ಮದ್ಯ ಮತ್ತು ಮಾದಕ ವಸ್ತುಗಳು ಸಾಮಾಜಿಕ ಅಸ್ಥಿರತೆ ಉಂಟು ಮಾಡುತ್ತಿವೆ. ಇವು ಇಡೀ ಸಮಾಜಕ್ಕೆ ಕಂಟಕವಾಗಿವೆ. ಇಂತಹ ದುಶ್ಚಟಗಳಿಂದ ಯುವ ಸಮೂಹ ದೂರವಿದ್ದು ಉತ್ತಮ ಸಂಸ್ಕಾರ ಬೆಳೆಸಿಕೊಳ್ಳಬೇಕು ಎಂದು ಧಾರವಾಡ ಜಿಲ್ಲೆಯ ದುಮ್ಮವಾಡದ ಸರ್ಪಭೂಷಣ ದೇವರು ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹಿರೇ ಅರಳಿಹಳ್ಳಿ ಗ್ರಾಮದಲ್ಲಿ ನೀಡಶೇಸಿಯ ಅಭಿನವ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಸದ್ಭಕ್ತರೊಂದಿಗೆ ಸದ್ಭಾವನಾ ಯಾತ್ರೆ ಹಾಗೂ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ದ ಅವರು, ಸಮಾಜದಲ್ಲಿನ ನಾಗರಿಕರನ್ನು ದುಶ್ಚಟಗಳಿಂದ ದೂರವಾಗಿಸಲು ನೀಡಶೇಸಿಯ ಅಭಿನವ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಒಂದು ಸಂಕಲ್ಪ ಮಾಡಿ ಈ ವರ್ಷ ಐವತ್ತೊಂದು ಗ್ರಾಮದಲ್ಲಿ ಪ್ರತಿನಿತ್ಯ ಮೂರ್ನಾಲ್ಕು ದಿವಸಗಳವರೆಗೆ ಸಂಜೆ ಆಧ್ಯಾತ್ಮಿಕ ಚಿಂತನೆ ನಡೆಸುವುದು, ಬೆಳಗ್ಗೆ ನೀಡಶೇಷಿಯ ಕರಿಬಸವೇಶ್ವರ ಸ್ವಾಮೀಜಿ ಜೋಳಿಗೆ ಹಿಡಿದು ದಿನನಿತ್ಯ ಜಾತಿ ಭೇದ ತೋರದೆ ಪ್ರತಿಯೊಬ್ಬ ಭಕ್ತನ ಮನೆಗೆ ಪಾದಾರ್ಪಣೆ ಮಾಡಿ ಭಕ್ತನ ಮನವೊಲಿಸಿ ಅವರು ದುಶ್ಚಟಗಳನ್ನ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿಸುವ ಮುಖಾಂತರ ಅಧಿಕ ಜನರು ವ್ಯಸನಮುಕ್ತರಾಗಿದ್ದಾರೆ. ಇದರಿಂದ ಲಕ್ಷಾಂತರ ಸಾವಿರಾರು ಕುಟುಂಬಗಳು ನೆಮ್ಮದಿ ಜೀವನ ನಡೆಸುತ್ತಿದ್ದಾರೆ. ಪೂಜ್ಯರೊಂದಿಗೆ ಪ್ರತಿಯೊಬ್ಬ ಭಕ್ತರು ಸಹಕರಿಸಬೇಕು. ಮಾದಕ ವಸ್ತುಗಳ ಸೇವನೆಯಿಂದ ಯುವಕರು ಆಯುಷ್ಯ ಆರೋಗ್ಯ ಕಳೆದುಕೊಳ್ಳುತ್ತಿದ್ದಾರೆ. ನೂರು ವರ್ಷ ಬಾಳ್ಬೇಕಾದವರು ವ್ಯಸನದಿಂದ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಆರ್ಥಿಕ, ಸಾಮಾಜಿಕ, ಕೌಟುಂಬಿಕ ಮತ್ತು ಮಾನಸಿಕ ಸಮಸ್ಯೆಗಳು ಹೆಚ್ಚುತ್ತಿವೆ. ಮದ್ಯ ವ್ಯಸನದಿಂದ ಮುಕ್ತರಾಗಿ ಉತ್ತಮ ಆರೋಗ್ಯಯುತ ಜೀವನ ನಡೆಸಬೇಕು ಎಂದರು. ನಿರಂತರ ಆರು ದಿನಗಳ ಕಾಲ ಮನೆ ಮನೆಗೆ ಸಂಚರಿಸಿ ಜಾತಿ ಭೇದ ಭಾವ ಮಾಡದೆ ಪ್ರತಿ ಮನೆಗೆ ತೆರಳಿ ವ್ಯಸನಗಳ ಮನೆ ಒಲಿಸಿ ದುಶ್ಚಟಗಳನ್ನ ಜೋಳಿಗೆಗೆ ಹಾಕಿಸಿಕೊಂಡರು. ಕಾರ್ಯಕ್ರಮದಲ್ಲಿ ನೀಡಶೇಸಿಯ ಚಿನ್ನಬಸವ ಮಹಾಸ್ವಾಮಿಗಳು, ಅಭಿನವ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶಿವಾನಂದಯ್ಯ ಹಿರೇಮಠ, ಗುಂಡಯ್ಯ ಸರಗಣಾಚಾರ್ ಮಠ, ಮಹೇಶ್ ಜಾಕತಿ ಮಠ, ನಿಖಿಲ್ ಕುಮಾರ್ ಸ್ವಾಮಿ ಸರಗಣಾಚಾರ್, ದೊಡ್ಡಬಸಪ್ಪ ಟಿ, ಗಧಾರಿ ವಿರೂಪಾಕ್ಷಪ್ಪ ಚೌಕಿಮಠ, ಗಂಗಾಧರಯ್ಯ ಹಿರೇಮಠ, ವೀರೇಶ್ ಹಿರೇಮಠ, ವೀರೇಶ್ವರಯ್ಯ ಸಂಗನಾಳ್, ಸಂಗೀತಗಾರರಾದ ಕುಮಾರ್ ತಾಳಿಕೋಟಿ, ಪ್ರಶಾಂತ್ ಮುದ್ದೇಬಿಹಾಳ್, ಮುಖಂಡರುಗಳಾದ ವಿಠಲ್ ಚಳಗೇರಿ, ರಾಮನ್ಗೌಡ ಎಸ್ ಹೊಟ್ಟೇರ, ಕಂದಕೂರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Srikanth Gowda Mali Patil, Chanakya express news bureau, Yelburga.